ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದಲ್ಲಿ ಕೂಡ ನಿಮ್ಮನ್ನು ಭೇಟಿ ಮಾಡುವುದಕ್ಕೆ ದೇವರು ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಈ ದಿನದಲ್ಲಿ ನಾವೆಲ್ಲರೂ ತಿಳಿದ ಒಂದು ಹಾಗೆ ಇವತ್ತು ತಂದೆಯರ ದಿನ ಅಥವಾ ಅಪ್ಪಂದಿರ ದಿನ ಅಥವಾ Father's Day ಎಂಬುದಾಗಿ ಇಡೀ ಜಗತ್ತು ಆಚರಣೆ ಮಾಡುವಂತಹ ಈ ಒಂದು ಸಂತೋಷಕರವಾದ ಒಂದು ದೊಡ್ಡ ಒಂದು ದಿನವನ್ನು ನಾವು ಆಚರಿಸುತ್ತಾ ಇದ್ದೇವೆ. ಈ ದಿನದಲ್ಲಿ ವಿಶೇಷವಾಗಿ ಅಪ್ಪಂದಿರ ಅಥವಾ ನಮ್ಮ ತಂದೆಯರ ಒಂದು ತ್ಯಾಗ, ಅವರ ಪ್ರೀತಿ, ಅವರ ಮಮತೆ, ಅವರು ಮಾಡುವಂತಹ ತ್ಯಾಗಗಳು, ಅವರು ತನ್ನ ಮಕ್ಕಳಿಗಾಗಿ ತನ್ನ ಕುಟುಂಬಕ್ಕಾಗಿ ದುಡಿಯುವ, ಬೆಂಬಲಿಸುವ ರೀತಿ ಎಲ್ಲವನ್ನು ನೆನಪು ಮಾಡಿ ಸ್ಮರಿಸಬೇಕು, ಕೃತಜ್ಞತೆ ಉಳ್ಳವರಾಗಿ ಇರಬೇಕು, ತಂದೆಯರನ್ನು ನಾವು ಸೆಲೆಬ್ರೇಟ್ ಮಾಡಬೇಕು ಎಂಬುದಾಗಿ ಈ ದಿನವನ್ನು ಜಗತ್ತು ನೇಮಕ ಮಾಡಿದೆ. ಸೊ ಈ ದಿನದಲ್ಲಿ ನಾವು ಕೂಡ ದೇವರ ಮಕ್ಕಳಾದ ನಾವು ದೇವರಿಗೆ ಕೃತಜ್ಞತೆ ಸಲ್ಲಿಸೋಣ. ನಮ್ಮ ನಮ್ಮ ತಂದೆ ದೇವರು ನಮಗೆ ಕೊಟ್ಟಿ ಕೊಟ್ಟಿರುವ ಅಪ್ಪಗಾಗಿ, ಫಾದರ್ಗಾಗಿ ನಾವೆಲ್ಲರೂ ದೇವರಿಗೆ ಕೃತಜ್ಞತೆ ಹೇಳಬೇಕು. ಯಾಕಂದರೆ ನಮ್ಮ ತಂದೆಯನ್ನು ದೇವರು ಆದುಕೊಂಡಿದ್ದಾರೆ, ಅವರನ್ನು ನೇಮಕ ಮಾಡಿದ್ದಾರೆ. ಅವರ ಜೀವನದಲ್ಲಿ ನಮ್ಮನ್ನು, ಅವರ ಜವಾಬ್ದಾರಿಯಲ್ಲಿ ನಮ್ಮೆಲ್ಲರನ್ನು ಕೊಟ್ಟು ನಾವು ಈ ರೀತಿಯಾಗಿ ಇರುವುದಕ್ಕೆ, ಆಶೀರ್ವದಿಸಲ್ಪಡುವುದಕ್ಕೆ ನಮ್ಮ ತಂದೆಯರನ್ನು ದೇವರು ಆದುಕೊಂಡಿದ್ದಾರೆ. ಒಂದು ವಾಕ್ಯ ಹೇಳುತ್ತಾ ಇದೆ ಬೈಬಲಲ್ಲಿ, ದೇವರು ನಿಮ್ಮನ್ನು ಪ್ರೀತಿ ಮಾಡಿದ ಕಾರಣ ನಿಮ್ಮ ತಂದೆಯನ್ನು ಆರಿಸಿಕೊಂಡರು. God chose your father because he loved you ಎಂಬುದಾಗಿ. ಹಾಲೆಲೂಯ. ನೋಡಿ, ನಮ್ಮ ಮೇಲೆ ದೇವರು, ತಂದೆಯಾದ ದೇವರು ಇಟ್ಟ ಪ್ರೀತಿ ತನ್ನ ಮಗನನ್ನು ಕೊಟ್ಟು ಕೊಟ್ಟದ್ದು ಮಾತ್ರ ಅಲ್ಲ, ಈ ಭೂಮಿಯಲ್ಲಿ ನಮಗೆ ನಮ್ಮ ತಂದೆಯರನ್ನು ಆದುಕೊಂಡಿದ್ದಾರೆ. ಉದಾಹರಣೆಯಾಗಿ ನೋಡುವಾಗ, ಹಾಲೆಲೂಯ, ಯಾಕೋಬನನ್ನು ನೋಡಿ ದೇವರು ಒಂದು ಮಾತನ್ನು ಹೇಳುತ್ತಾ ಇದ್ದಾರೆ. ಅದನ್ನು ನಾವು ಆದಿಕಾಂಡ ನಲವತ್ತಾರನೇ ಅಧ್ಯಾಯ ಮೂರನೇ ವಾಕ್ಯದಲ್ಲಿ ನಾವು ನೋಡ್ಬೋದು. Genesis forty six verse three. ಆತನು, ನಾನು ದೇವರು, ನಿನ್ನ ತಂದೆ ಆರಾಧಿಸಿದ ದೇವರು, ನೀನು ಗಟ್ಟಾ ಇಳಿದು ಹೆದರದೆ ಐಗುಪ್ತ ದೇಶಕ್ಕೆ ಹೋಗು, ಅಲ್ಲಿ ನಿನ್ನಿಂದ ಮಹಾಜನಾಂಗ ಉಂಟಾಗುವಂತೆ ಮಾಡುವೆನು, ನಾನೇ ನಿನ್ನೊಂದಿಗೆ ಐಗುಪ್ತಕ್ಕೆ ಬರುವೆನು ಎಂಬುದಾಗಿ. ನೋಡಿ, ಇಲ್ಲಿ ದೇವರು ಯಾಕೋಬನನ್ನು ಕರೆಯುವ ಸ್ಥಳ, ಕರೆದು ಹೇಳಿದ ಮಾತು ಏನು ತುಂಬ ತುಂಬ ಅದ್ಭುತವಾಗಿರುತ್ತದೆ. ನೋಡಿ, ಯಾಕೋಬನು ಅವನು ಬೆರ್ಷೆಬಾ ಎಂಬ ಸ್ಥಳಕ್ಕೆ ಬರುತ್ತಾ ಇದ್ದಾನೆ. ಆ ಸ್ಥಳದಲ್ಲೇ, ಅದೇ ಸ್ಥಳದಲ್ಲಿ ಅವನ ಅಜ್ಜನಾದ ಅಬ್ರಹಾಮನು, ಅವನ ತಂದೆಯಾದ ಈಸಾಕನು ಕೂಡ ದೇವರನ್ನು ಭೇಟಿ ಮಾಡಿದ ಸ್ಥಳ.
ದೇವರು ಅವರ ಸಂಗಡ ಮಾತನಾಡಿದ ಅದೇ ಸ್ಥಳಕ್ಕೆ ಯಾಕೋಬನನ್ನೂ ಕರೆತಂದು ದೇವರು ಯಾಕೋಬನೇ ಯಾಕೋಬನೇ ಎಂಬುದಾಗಿ ಕರೆದು ಹೇಳುತ್ತಾ ಇದ್ದಾರೆ, ನಾನು ನಿನ್ನ ತಂದೆಯಾದ ಇಸಾಕನ ದೇವರು. I am the God of your father. Hallelujah. ನಮ್ಮ ತಂದೆಯನ್ನ ದೇವರು ಎಷ್ಟು ಪ್ರೀತಿ ಮಾಡಿದರು, ಎಷ್ಟು ದೊಡ್ಡ ಯೋಜನೆಯಿಂದ ಆಯ್ಕೆ ಮಾಡಿದ್ದರು, ಇದನ್ನು ನಾವು ಮರೆಯಬಾರದು. ನಮಗೆ ಇನ್ನೂ ಪೂರ್ತಿಯಾಗಿ ನಾವು ಜಗತ್ತನ್ನು ನೋಡಲಿಲ್ಲ. ಪೂರ್ತಿಯಾಗಿ ಜಗತ್ತಿನ ಜೀವನದ ಪ್ರಪಂಚದ ಅರಿವು ಜ್ಞಾನ ನಮಗಿನ್ನೂ ಬಂದಿಲ್ಲ. ಆದರೆ ನಮ್ಮ ತಂದೆಯರಿಗೆ, ನಮ್ಮ ಅಪ್ಪ ಅವರಿಗೆ ಎಲ್ಲ ಅಂದರೆ ಅನುಭವ ಇದೆ. ಅವರು ಹಾದು ಬಂದ ಜೀವನದ ಹಾದಿಯ ಅನುಭವ ಇದೆ. ಅವರಿಗೆಲ್ಲ ಕೀಳು ಮೇಲುಗಳು ಗೊತ್ತಿದೆ. ಆದ ಕಾರಣ ನಮ್ಮ ತಂದೆಗೆ ನಾವು ಗೌರವ ಕೊಡಬೇಕು, ಅವರಿಗೆ ನಾವು ರೆಸ್ಪೆಕ್ಟ್ ಕೊಡಬೇಕು, ಅವರಿಗೆ ನಾವು ವಿಧೇಯರಾಗಬೇಕು. ಹಾಲೆಲೂಯ. ನಾವು ಅವರಿಗೆ ಕಾರು ಕೊಡಿಸಬಹುದು, ಅವರಿಗೆ ನಾವು ಮನೆ ಕಟ್ಟಿಸಬಹುದು, ಅವರಿಗೆ ಬೇಕಾದ ವಸ್ತ್ರಗಳನ್ನು ಕೊಡಿಸ್ಬಹುದು. ಆದರೆ ಅದಕ್ಕಿಂತ ಮಿಗಿಲಾದ ಕಾರ್ಯ, ಮುಖ್ಯವಾದ ಕಾರ್ಯ, ನಮ್ಮ ತಂದೆಗೆ ಇಷ್ಟವಾದ ಕಾರ್ಯ ಏನು ಗೊತ್ತಾ? ಅವರನ್ನು ನಾವು ರೆಸ್ಪೆಕ್ಟಾಗಿ ನಡಿಬೇಕು. ಅವರ ಮಾನ ಗೌರವವನ್ನು ನಾವು ಕಾಪಾಡುವವರಾಗಿರಬೇಕು. ಅವರ ಆಸ್ತಿಯನ್ನು ಹಾಳು ಮಾಡಿದರೂ ಪರವಾಗಿಲ್ಲ, ಅವರ ಗೌರವವನ್ನು ಹಾಳು ಮಾಡಬಾರದು. ಹಾಲೆಲೂಯ. ಅವರ ಗೌರವಕ್ಕೆ ಧಕ್ಕೆ ಬರದ ಹಾಗೆ ನಾವು ನೀತಿವಂತರಾಗಿ, ನೀತಿಯುಳ್ಳ ಮಕ್ಕಳಾಗಿ ಇದ್ದು ಜೀವಿಸುವಾಗ ಅದು ಅವರಿಗೆ ಆಗುವ ದೊಡ್ಡ ಸಂತೋಷವಾಗಿದೆ, ಅವರಿಗೆ ಸಿಗುವ ದೊಡ್ಡ ಒಂದು ಸಾಧನೆ, ದೊಡ್ಡ ಒಂದು ಬಹುಮಾನವಾಗಿದೆ. ಹಾಲೆಲೂಯ. ಮಾತ್ರವಲ್ಲದೆ ದೇವರು ಕೂಡ ಹೇಳುತ್ತಾ ಇದ್ದಾರೆ ಕೀರ್ತನೆ ನೂರ ಮೂರನೇ ಅಧ್ಯಾಯದಲ್ಲಿ ಹದಿಮೂರನೇ ವಾಕ್ಯದಲ್ಲಿ, ಒಂದು ತಂದೆ ತನ್ನ ಮಗನನ್ನು ಕನಿಕರಿಸುವಂತೆ, as a father pities his son, ಅದೇ ರೀತಿಯಾಗಿ ನಾನು ನಿಮ್ಮನ್ನು ನಾನು ಕನಿಕರಿಸುತ್ತೇನೆ. ಅಥವಾ ಒಂದು ತಂದೆ ತನ್ನ ಮಗನನ್ನು ಹೆಗಲ ಮೇಲೆ ಹೊತ್ತುಕೊಳ್ಳುವ ಹಾಗೆ ನಾನು ನಿಮ್ಮನ್ನು ಹೊತ್ತುಕೊಳ್ಳುತ್ತೇನೆ ಎಂಬುದಾಗಿ. ಸೊ ತಂದೆಯ ಪಾತ್ರ, ತಂದೆಯ ಸ್ಥಾನ, ತಂದೆಗೆ ಇರುವಂತಹ ಆ ಆತ್ಮವಿಶ್ವಾಸ, ತನ್ನ ಮಕ್ಕಳಿಗಾಗಿ ಯಾವ ಮಟ್ಟಿಗೂ ಹೋಗಿ ದುಡಿದು, ಯಾವ ಮಟ್ಟಿಗೂ ಹೋಗಿ ತಗ್ಗಿಸಿಕೊಂಡು ತನ್ನ ಸುಖಭೋಗಗಳನ್ನು ತ್ಯಾಗ ಮಾಡಿ ತನ್ನ ಮಕ್ಕಳನ್ನು ಚೆನ್ನಾಗಿ ತನಗಿಂತ ಮೇಲಾದವರಾಗಿ ಬರಬೇಕೆಂಬುದಾಗಿ ಆಸೆ ಪಡುವ ಜೀವಿ ಒಂದು ತಂದೆಯಾಗಿದ್ದಾರೆ. ತಾನು ಹೇಗೇ ಇದ್ದರೂ ಕೂಡ ಪರವಾಗಿಲ್ಲ, ತನ್ನ ಆರಂಭ ಯಾವ ರೀತಿ ಇದ್ದರೂ ಪರವಾಗಿಲ್ಲ, ತನ್ನ ಮಕ್ಕಳ ಆರಂಭ, ತನ್ನ ಮಕ್ಕಳ ಜೀವನ, ತನ್ನ ಮಕ್ಕಳ ಭವಿಷ್ಯ ಉನ್ನತವಾಗಿ ಶ್ರೇಷ್ಠವಾಗಿ ವಿಶೇಷವಾಗಿ ಇರಬೇಕೆಂಬುದಾಗಿ, ಬೆಸ್ಟಾಗಿ ಇರಬೇಕೆಂಬುದಾಗಿಯೇ ಒಂದು ತಂದೆ ಆಸೆ ಪಡುತ್ತಾರೆ. ಅದಕ್ಕಾಗಿ ಯಾವ ಲೆವೆಲ್ಗೂ ಹೋಗುತ್ತಾರೆ, ಯಾವ ಕೆಲಸನೂ ಮಾಡುತ್ತಾರೆ. ಹಾಲೆಲೂಯ್ಯ. ಅಂತಹ ತಂದೆಯ ಹೃದಯ, ಅಂತಹ ತಂದೆಯ ಪ್ರೀತಿಗೆ ಇವತ್ತು ನಾವು ದೇವರಿಗೆ ಸ್ತೋತ್ರ ಹೇಳೋಣ. ಮಾತ್ರವಲ್ಲದೆ ನಮ್ಮ ತಂದೆಯನ್ನು ಗೌರವಿಸೋಣ. ಹಾಲೆಲೂಯ್ಯ. ನಮಗೆ ನಮ್ಮ ತಂದೆಯ ಬಗ್ಗೆ ತಿಳಿದಿರಬೇಕು. ತಮ್ಮ ನಮ್ಮ ತಂದೆಯ ಪ್ರೀತಿಯನ್ನು ನಾವು ಅವಮಾನ ಅಂದರೆ ನಾವು ಸಂದೇಹ ಪಡಬಾರದು. ನಮ್ಮ ತಂದೆ ಏನು ಮಾಡಿದರೂ ನಮ್ಮ ಒಳ್ಳೆಯದಕ್ಕಾಗಿ ಮಾಡುತ್ತಾರೆ. ಅವರು ಸ್ವಲ್ಪವಾಗಿ ಮಾತನಾಡುವವರಾಗಿರಬಹುದು, ಅಥವಾ ಕೋಪ ಪಡುವವರಾಗಿರಬಹುದು, ಅಥವಾ ವಿದ್ಯಾಭ್ಯಾಸ ಇಲ್ಲದೆ ಇರಬಹುದು, ಅಥವಾ ಅವರು ತುಂಬ ಸ್ಟ್ರಿಕ್ಟಾಗಿ ಡಿಸಿಪ್ಲಿನ್ ಆಗಿ ಇರಬಹುದು. ಅದೆಲ್ಲವೂ ನಮ್ಮ ಒಳ್ಳೆಯದಕ್ಕಾಗಿಯೇ. ನಮ್ಮನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಅವರು ಮಾಡುವ ಪ್ರತಿಯೊಂದು ಒಂದು ಕಠಿಣವಾದ ಕಾರ್ಯ ಕೂಡ ಅದು ನಮಗೆ ಕಠಿಣವಾಗಿರಬಹುದು, ಆದರೆ ನಮ್ಮ ಜೀವನದಲ್ಲಿ ಅದು ಆಶೀರ್ವಾದವಾಗಿರುತ್ತದೆ. ಆದ ಕಾರಣ ಒಂದು ನೀತಿವಂತರಾದ ಮಕ್ಕಳಾಗಿದ್ದುಕೊಂಡು ನೀತಿವಂತನ ಮಕ್ಕಳಾಗಿ ಎನ್ನಿಸಿಕೊಳ್ಳ್ರಿ. ನೀತಿವಂತ ತಂದೆಗೆ ಮಕ್ಕಳಾಗಿ, ನೀತಿವಂತ ಮಕ್ಕಳಾಗಿ ಇರುವುದಕ್ಕೆ ನಾವು ನಮ್ಮನ್ನು ಒಪ್ಪಿಸಿಕೊಡೋಣವ? ತಂದೆಯನ್ನು ಗೌರವಿಸೋಣವ? ಅಪ್ಪಗೆ ಕೊಡಬೇಕಾದ ಪ್ರೀತಿಯನ್ನು ಅವರು ಬದುಕಿದ್ದಾಗ ಕೊಡೋಣವ? ತೀರ್ಮಾನ ಮಾಡೋಣ. ಒಂದು ತೀರ್ಮಾನ ಮಾಡಿ ನಾವು ಕೂಡ ನಮ್ಮ ತಂದೆಯ ಮಾದರಿ, ಆ ಒಳ್ಳೆ ಮಾದರಿಯನ್ನು ಪಾಲಿಸಿ ತಂದೆಗೆ ಗೌರವವನ್ನು ಸಲ್ಲಿಸೋಣ. ಈ ಭೂಮಿಯ ತಂದೆ ಮಾತ್ರ ಅಲ್ಲ, ಪರಲೋಕದ ತಂದೆಗೂ ಗೌರವ ತರುವಂತಹ ಕಾರ್ಯವನ್ನು ತಂದೆಯಾಗಿ ಮಕ್ಕಳಾಗಿ ಮಾಡೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ದಿನ ತಂದೆ ಅಪ್ಪಗಾಗಿ ನಾವು ಪ್ರಾರ್ಥನೆ ಮಾಡೋಣವ? ಕಣ್ಣು ಮುಚ್ಚಿ ನಾವು ಸ್ತೋತ್ರ ಸಲ್ಲಿಸೋಣ. ದೇವರೇ, ನೀವು ನಮಗೆ ಕೊಟ್ಟಿರುವಂತಹ ಅಪ್ಪಂದಿರು, ನೀವು ನಮಗೆ ಕೊಟ್ಟಿರುವಂತಹ ತಂದೆ, ಅವರಿಗಳಿಗಾಗಿ ನಾವು ಸ್ತೋತ್ರ ಕೃತಜ್ಞತೆ ಸಲ್ಲಿಸುತ್ತೇವೆ ಸ್ವಾಮಿ. ಅಪ್ಪ, ಒಂದು ಲೋಕದಲ್ಲಿ ಅಯ್ಯ ಎಷ್ಟೋ ಕುಟುಂಬಗಳಿಗೆ ಅಪ್ಪ ಇಲ್ಲ, ಅಪ್ಪ ಇಲ್ಲದೆ ಮಕ್ಕಳು ಇದ್ದಾರೆ ಸ್ವಾಮಿ, ಅಪ್ಪ ಇಲ್ಲದ ಕುಟುಂಬಗಳು ಇದೆ ಸ್ವಾಮಿ. ಆದರೆ ನಮಗಾದರೂ ನೀವು ಒಳ್ಳೆಯ ಅಪ್ಪ, ದುಡಿಯುವ ಅಪ್ಪ, ನಮಗೆ ಎಲ್ಲ ಅವಶ್ಯಕತೆಗಳನ್ನು ಕೊಡುವಂತಹ ಅಪ್ಪ ನೀವು ನಮಗೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಇದನ್ ಈ ದಿನದಲ್ಲಿ ನಾವು ನಿಮಗೆ ಕೃತಜ್ಞತೆ ಹೇಳುತ್ತೇವೆ, ನಮ್ಮ ತಂದೆಗೂ ಕೃತಜ್ಞತೆ ಹೇಳುತ್ತೇವೆ ಸ್ವಾಮಿ. ಅವರಿಗೆ ನಾವು ಅಪ್ಪ ನಮ್ಮ ಗೌರವವನ್ನು ಸಲ್ಲಿಸುತ್ತೇವೆ ಸ್ವಾಮಿ. ಅವರೆಲ್ಲಿದ್ದರೂ ಹೇಗಿದ್ದರೂ ಅವರನ್ನು ನೀನು ಆಶೀರ್ವದಿಸು ಸ್ವಾಮಿ. ನಾವು ಪ್ರಾರ್ಥನೆ ಮಾಡುತ್ತೇವೆ ಅವರಿಗಾಗಿ, ಆಯುಷ್ಕಾಲಕ್ಕಾಗಿ ಬೇಡಿಕೊಳ್ಳುತ್ತಾ ಇದ್ದೇವೆ, ಒಳ್ಳೆಯ ಆರೋಗ್ಯಕ್ಕಾಗಿ ಬೇಡಿಕೊಳ್ಳುತ್ತಾ ಇದ್ದೇವೆ. ಅವರನ್ನು ಆರೋಗ್ಯದಿಂದ ಇಡು ಸ್ವಾಮಿ, ಅವ್ರನ್ನ ಬಲಪಡಿಸು ರಾಜ, ಅವರನ್ನು ವಾಸಿ ಮಾಡು ರಾಜ, ಅವರಿಗೆ ಬಲ ಕೊಡು, ಶಕ್ತಿ ಕೊಡು, ಅವರ ಪ್ರಾರ್ಥನೆಗಳಿಗೆ ಉತ್ತರ ಕೊಡು, ಅವರ ಕನಸುಗಳನ್ನು ನೆನಸು ಮಾಡು ರಾಜ.
ಅವರ ಕಣ್ಣೀರುಗಳನ್ನು ಒರೆಸು ರಾಜ. ಯಾವ ತಂದೆ ತನ್ನ ಮಕ್ಕಳಿಗಾಗಿಯೋ ಕುಟುಂಬಕ್ಕಾಗಿಯೋ ಕಣ್ಣೀರು ಸುರಿಸ್ತಾ ಇದ್ದರೆ ಆ ತಂದೆಯ ಕಣ್ಣೀರು ಒರೆಸಲ್ಪಡಲಿ, ಆ ತಂದೆಯ ಕನಸುಗಳು ನಿಜವಾಗಲಿ, ಆ ತಂದೆಯ ದುಡಿಮೆಗೆ ತಕ್ಕ ಪ್ರತಿಫಲ ಸಿಗಲಿ ಸ್ವಾಮಿ. ನೀನು ಆ ರೀತಿ ಮಾಡುವುದಕ್ಕಾಗಿ ಸ್ತೋತ್ರ. ಈ ದಿನದಲ್ಲಿ ನಾವೆಲ್ಲರನ್ನೂ ಆಶೀರ್ವದಿಸಿ ಪ್ರಾರ್ಥನೆ ಮಾಡುತ್ತೇವೆ. ಅಂಡವರೇ, we bless every father, every father Lord. Hallelujah. ಪ್ರತಿಯೊಂದು ತಂದೆಯನ್ನು ನಾವು ಆಶೀರ್ವದಿಸ್ತಾ ಇದ್ದೇವಪ್ಪ. ನಮಗೆ ಆ ವಯಸ್ಸಿಲ್ಲ, ಆದರೂ ನಾವು ಹೃತ್ಪೂರ್ವಕವಾಗಿ ಅವ್ರನ್ನ ನಾವು ಆಶೀರ್ವದಿಸಿ ಅವರಿಗೆ ಮರ್ಯಾದೆ ಕೊಟ್ಟು ಪ್ರಾರ್ಥನೆ ಮಾಡುತ್ತೇವೆ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸ್ನೇಹಿತರೇ, ಪ್ರಿಯ ಸಹೋದರ ಸಹೋದರಿಯರೇ, ಇವತ್ತು ನಾವು ಈ ದಿನದಲ್ಲಿ ವಿಶೇಷವಾಗಿ ನಮ್ಮ ಅಪ್ಪ ಅಥವಾ ತಂದೆಯ ಸಂಗಡ ಸಮಯ ಕಳೆಯೋಣ, ಅವರನ್ನು ಸಂತೋಷಪಡಿಸೋಣ, ಅವರಿಗಾಗಿ ಪ್ರಾರ್ಥನೆ ಮಾಡೋಣ, ತೀರ್ಮಾನ ಮಾಡೋಣ. ನಾವು ಅವರ ಗೌರವಕ್ಕಾಗಿ, ಅವರ ಮಾತು ವಿಧೇಯರಾಗುವುದಕ್ಕಾಗಿ ಜೀವಿಸುತ್ತೇವೆ ಎಂಬುದಾಗಿ ಒಂದು ತೀರ್ಮಾನ ಮಾಡಿಕೊಳ್ಳೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.